Welcome to Ankush Technical. Today's topic is Central Government 8th Pay Commission. January 26, ಜನವರಿ 1ರಿಂದ 8ನೇ ವೇತನ ಆಯೋಗದ ಶಿಫಾರಸು ಜಾರಿ ಎಂದು ನಂಬಿದ್ದವರಿಗೆ ಶಾಕ್ ನೀಡಲಿದೆ. TORನಲ್ಲಿ ಜಾರಿ ದಿನಾಂಕ ಉಲ್ಲೇಖವಿಲ್ಲ. It is doubtful for effect from 1/1/26. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. 8ನೇ ವೇತನ ಆಯೋಗದ ಶಿಫಾರಸುಗಳನ್ನು ಕೇಂದ್ರ ಸಂಪುಟ ಒಪ್ಪಿದೆ. ಅದು ಜನವರಿ 21, 2026ರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಆದರೆ TORF ನಲ್ಲಿ ಅದರ ದಿನಾಂಕವನ್ನು ಉಲ್ಲೇಖಿಸಲಾಗಿಲ್ಲ. ಅಖಿಲ ಭಾರತೀಯ ರಕ್ಷಣಾ ಇಲಾಖೆ ನೌಕರರ ಒಕ್ಕೂಟ ಕೇಂದ್ರ ಸರ್ಕಾರವನ್ನು ಎಚ್ಚರಿಸಿದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಅಖಿಲ ಭಾರತ ರಕ್ಷಣಾ ಇಲಾಖೆ ನೌಕರರ ಒಕ್ಕೂಟ ಹಣಕಾಸು ಇಲಾಖೆಗೆ ಪತ್ರ ಬರೆದು 8ನೇ ವೇತನ ಆಯೋಗದ ಶಿಫಾರಸು ಜಾರಿ ದಿನಾಂಕವನ್ನು ನಮೂದಿಸಲು ತಿಳಿಸಲಾಗಿದೆ. ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. TOR ಎಂದರೇನು? ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಕೈಗೊಳ್ಳುವ ಜನಪರ ನಿರ್ಧಾರಗಳು, ಯೋಜನೆಗಳ ಬಗ್ಗೆ ಅವು ಯಾವಾಗ ಜಾರಿಯಾಗುತ್ತವೆ, ಅದರ ರೂಪುರೇಷೆಗಳೇನು, ಅಂದಾಜ ವೆಚ್ಚ ಯಾವ ಯಾವ ಹಂತದಲ್ಲಿ ಯಾವ ರೀತಿಯಲ್ಲಿ ಅದನ್ನು ಜಾರಿಗೊಳಿಸಲಾಗುತ್ತದೆ ಎಂಬುದನ್ನು TOR ಹೊರಡಿಸಿರುತ್ತಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡಿ. ಟರ್ಮ್ಸ್ ಆಫ್ ರೆಫರೆನ್ಸ್ ಯಾವುದನ್ನು ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಅದನ್ನು ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಪ್ರಕಟಿಸಲಾಗುತ್ತದೆ. ಇಲಾಖೆಗಳಲ್ಲಿ ಜಾರಿಯಾಗಿರುವ ಬೇಕಾಗಿರುವ ಯೋಜನೆಗಳನ್ನ ಟರ್ಮ್ ಆಫ್ ರೆಫರೆನ್ಸ್ ಲಾಗುತ್ತದೆ. ಇಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಗಳನ್ನು ಉನ್ನತ ಮಟ್ಟದ ಆಯೋಗಗಳು ಬಿಡುಗಡೆ ಮಾಡುತ್ತವೆ. ಉದಾಹರಣೆಗೆ ವೇತನ ಆಯೋಗ, ಹಕ್ಕುಗಳ ಆಯೋಗ ಎಲ್ಲವೂ ಇದರ. ಈಗ 8ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದ TOR ವಿಚಾರಕ್ಕೆ ಬರೋಣ. 8ನೇ ವೇತನ ಆಯೋಗ ಸರ್ಕಾರ ಒಪ್ಪಿದೆ, ಆದರೆ ಡೌಟ್ ಆಗಿ ಕಾಣಿಸ್ಲಿಕ್ಕತ್ತದೆ. ಹಾಗಾಗಿ ಅಖಿಲ ಭಾರತ ರಕ್ಷಣಾ ಇಲಾಖೆಗೆ ಶಿಫಾರಸು ದಿನಾಂಕವನ್ನು TOR ನಲ್ಲಿ ಉಲ್ಲೇಖಿಸಲು ಮನವಿ ಮಾಡಿದೆ. ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಅಂತರ ಮಾಡ್ರಿ. ಈಗ 8ನೇ ವೇತನ ಆಯೋಗ ಎಷ್ಟು ಸಂಬಳ ಹೆಚ್ಚಾಗುತ್ತೆ? ಕೇಂದ್ರ ಸರ್ಕಾರಿ ನೌಕರರು ಎದುರು ನೋಡುತ್ತಿರುವ 8ನೇ ವೇತನ ಆಯೋಗವು ಯಾವತ್ತಿನಿಂದ ಜಾರಿಗೆ ಬರಲಿದೆ ಎಂಬ ಕುತೂಹಲಕ್ಕೆ ಸದ್ಯದಲ್ಲಿ ತೆರೆ ಬೀಳುವ ಸಾಧ್ಯತೆ ಇದ್ದು, ಮೂಲಗಳ ಪ್ರಕಾರ ಮುಂದಿನ ವರ್ಷದ ಮೊದಲ ದಿನದಿಂದಲೇ ಅನ್ವಯವಾಗುವಂತೆ ಈ ವೇತನ ಆಯೋಗ ಜಾರಿಗೆ ಬಂದು ಕೇಂದ್ರ ಸರ್ಕಾರಿ ನೌಕರರು ಇದರ ಲಾಭವನ್ನು ಪಡೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಆಯೋಗವು 2026 ಜನವರಿ 1ರಿಂದ ಅನ್ವಯವಾಗುವಂತೆ ಜಾರಿಗೆ ಬರುವ ನಿರೀಕ್ಷೆ ಇದ್ದು, ಪ್ರಮುಖ ಪಾಲುದಾರರ ಪ್ರಕಾರ ಕೇಂದ್ರ ಸರ್ಕಾರವು 8ನೇ ವೇತನ ಆಯೋಗದ ಉಲ್ಲೇಖದ ನಿಯಮಗಳನ್ನು ಶೀಘ್ರದಲ್ಲಿ.